Hari Kunida namma Hari Kunida, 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 Hari Kunida namma Hari Kunida. ಅಕಳಂಕ ಚರಿತ ಮಕರ ಕುಂಡಲಧರ, ಅಕಳಂಕ ಚರಿತ ಮಕರ ಕುಂಡಲಧರ, ಸಕಲರ ಪಾಲಿಪ Hari Kunida, ಸಕಲರ ಪಾಲಿಪ Hari Kunida, ಸಕಲರ ಪಾಲಿಪ Hari Kunida, ಸಕಲರ ಪಾಲಿಪ Hari Kunida. Hari Kunida namma Hari Kunida, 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 Hari Kunida namma Hari Kunida. ಅರಳಲೆ ಮಾಗಾಯಿ ಕೊರಳ ಮುತ್ತಿನ ಸರ, ಅರಳಲೆ ಮಾಗಾಯಿ ಕೊರಳ ಮುತ್ತಿನ ಸರ, ತರಳರ ಒಡಗೂಡಿ Hari Kunida, ತರಳರ ಒಡಗೂಡಿ Hari Kunida, ತರಳರ ಒಡಗೂಡಿ Hari Kunida, ತರಳರ ಒಡಗೂಡಿ Hari Kunida. Hari Kunida namma Hari Kunida, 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 Hari Kunida namma Hari Kunida. ಅಂದುಗೆ ಅರಳಲೆ ಬಿಂದುಲಿ ಬಾಪುರಿ, ಅಂದುಗೆ ಅರಳಲೆ ಬಿಂದುಲಿ ಬಾಪುರಿ, ಚಂದದಿ ನಲಿಯುತ Hari Kunida, ಚಂದದಿ ನಲಿಯುತ Hari Kunida, ಚಂದದಿ ನಲಿಯುತ Hari Kunida, ಚಂದದಿ ನಲಿಯುತ Hari Kunida. Hari Kunida ನಮ್ಮ Hari Kunida, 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 Hari Kunida ನಮ್ಮ Hari Kunida. ಉಟ್ಟ ಪಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ಉಟ್ಟ ಪಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ದಿಟ್ಟ ಮಲ್ಲರ ಗಂಡ Hari Kunida, ದಿಟ್ಟ ಮಲ್ಲರ ಗಂಡ Hari Kunida, ದಿಟ್ಟ ಮಲ್ಲರ ಗಂಡ Hari Kunida, ದಿಟ್ಟ ಮಲ್ಲರ ದಂಡ Hari Kunida. Hari Kunida ನಮ್ಮ Hari Kunida, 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 Hari Kunida ನಮ್ಮ Hari Kunida. ಪರಮ ಭಗವತರ ಕೇರಿಯೊಳಾಡುತ್ತ, ಪರಮ ಭಗವತರ ಕೇರಿಯೊಳಾಡುತ್ತ, ಪುರಂದರ ವಿಠಲ Hari Kunida, ಪುರಂದರ ವಿಠಲ Hari Kunida, ಪುರಂದರ ವಿಠಲ Hari Kunida, ಪುರಂದರ ವಿಠಲ Hari Kunida. Vitthala Vitthala ಜಯ ಜಯ ವಿಠಲ, ವಿಠಲ ವಿಠಲ ಜಯ ಜಯ ವಿಠಲ, ವಿಠಲ ವಿಠಲ ಜಯ ಜಯ ವಿಠಲ, ವಿಠಲ ವಿಠಲ ಜಯ ಜಯ ವಿಠಲ, ಪುರಂದರ ವಿಠಲ Hari Kunida, ಪುರಂದರ ವಿಠಲ Hari Kunida, ಪುರಂದರ ವಿಠಲ Hari Kunida. Hari Kunida ನಮ್ಮ Hari Kunida, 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 ನಮ್ಮ Hari Kunida, ನಮ್ಮ Hari Kunida, Hari Kunida ನಮ್ಮ.